ಪಿ ಸಿಯಿಂದ ಅಬಕಾರಿ ಇಲಾಖೆ ಪಿ ಸಿಯಿಂದ ಒಬ್ಬ ಇನ್ಸ್ಪೆಕ್ಟ್ರಿಂದ ಒಬ್ಬ ಡಿ ಸಿ ಗಂಟನೂ ಕೂಡ ಲಂಚನೇ ಕೊಡ್ಬೇಕಂತೆ. ನಿಜ ನಾನು ನಡೀತಾ ಇದೆ ಭ್ರಷ್ಟಾಚಾರ?
ಸತ್ಯ, ಅದ್ರಲ್ಲೇನು ಮುಚ್ಚು ಮೊರೆ. ಓಪನ್ ಆಗಿ ಸಿ ಎಂ ಮುಂದೆ ಹೇಳ್ತೀನಿ, ಬೇಕಾದ್ರೆ ಬಂದರೆ ಕರ್ಕೊಂಡು ಹೋದ್ರೆ ನನ್ನನ್ನು, ನನಗೇನು ಭಯ ಅದರಲ್ಲಿ. ಈ ಆಕ್ಷನ್ನ ಮಾಡ್ಕೊಂಡು ಯಾವ ಅಧಿಕಾರಿನ ನಾವು ಬನ್ನಿ ಅಂತ ಕರಿತಾ ಇದ್ದೀವ? ಇವ್ರ ತೀಟೆಗೆ ಇವ್ರು ಮಾಡ್ಕೊಂಬಿಟ್ಟು ಇಲ್ಲಿ ಸನದು ಮಿತ್ರನ ಯಾಕೆ ಸುಲಿಗೆ ಮಾಡ್ತಾ ಇದ್ದಾರೆ ಇವತ್ತು? ಇದು ನಮಗೆ ಒಳಗಡೆ ನೋವು. ಮತ್ತೆ ಇವತ್ತು ಸಿ ಎಲ್ ಸೆವೆನ್ ಸನದುಗಳನ್ನ ಮಾಡ್ತಾ ಇದ್ದಾರಲ್ಲ ಸರ್, ಕಮಿಷನರ್ ಆಫೀಸ್ಲು ಹಣ ಕೊಡಬೇಕು, ಎಕ್ಸೈಸ್ ಮಿನಿಸ್ಟ್ರಿಗೂ ಹಣ ಕೊಡಬೇಕು. ಎಂಥ ದುಸ್ಥಿತಿ ನಮ್ಮ ಹಣೆ ಬರ ಇದು, ಎಂಥ ದುಸ್ಥಿತಿ.
ಇಂತಿಷ್ಟೇ ಮಾರ್ಬೇಕಂತ ಹೇಳ್ತಾ ಇರೋದು ಯಾರು?
ಡಿಪಾರ್ಟ್ಮೆಂಟ್ ಅವರು, ಇಲಾಖೆಯವರು, ಅವ್ರಿಗೆ ಸರ್ಕಾರ ಟಾರ್ಗೆಟ್ ಕೊಟ್ಟಿರ್ತದೆ. ಅದನ್ನು ತಗೊಂಬಂದು ಇವರು ನೋಟಿಸ್ ಕೊಡಿ ಅಂತ ಕೇಳ್ತೀವಿ, ಕೊಡಲ್ಲ. ಮೌಖಿಕವಾಗಿ ಇಷ್ಟು ಕೊಡಲೇಬೇಕು ನಿಮ್ಮ ಅಂಗಡಿಯಲ್ಲಿ ಇಷ್ಟು, ಇಲ್ಲ ಅಂದ್ರೆ ಕೇಸ್ ಹಾಕ್ತೀರಿ
ಒಂದು ಬಾರು ಲೈಸೆನ್ಸ್ ತಗೋಬೇಕು ಅಂದ್ರೆ ಒಬ್ಬ ಅಧಿಕಾರಿಗೆ ಎಷ್ಟು ಲಕ್ಷ ಲಂಚ ಕೊಡಬೇಕು ಸರ್?
ಸರ್. ಅದು ಪ್ಯಾಕೇಜ್ ನಡೀತಾ ಇದೆ, ಪ್ಯಾಕೇಜ್ ಮೈಸೂರು ಕಡೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಇದೆ, ಅಲ್ಲಿ ಹಂಡ್ರೆಡ್ಡು, ಅದರಲ್ಲಿ ಫಿಫ್ಟಿ, ಇಲ್ಲಿ ಇಪ್ಪತ್ತು ಪರ್ಸೆಂಟು ಲಾಭಾಂಶ ಏನಿತ್ತು ನಮ್ಮಲ್ಲಿ ಸರ್ಕಾರದಿಂದ, ಅದು ಹತ್ತು ಪರ್ಸೆಂಟ್ ತೆಗೆದಾಕ್ಬಿಟ್ರು ಸರ್. ಯಾರು ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಇದ್ದಂಥ ಸಂದರ್ಭದಲ್ಲಿ ಇಪ್ಪತ್ತಿದ್ದನ್ನ ಹತ್ತಕ್ಕೆ ಮಾಡಿಬಿಟ್ರು ಸರ್. ಮೂರು ಸಾವಿರ ಇದ್ದದ್ದು ಮೂವತ್ತಾರು ಸಾವಿರ ಕೋಟಿಗೆ ಹೋಗಿ ತಲುಪಿದೆ ಇವತ್ತು ಲಿಕ್ಕರ್ ಬಿಸ್ನೆಸ್. ಇಷ್ಟೆಲ್ಲ ಆದಾಯ ಬಂದರೂ ಕೂಡ ನಮ್ಮನ್ನು ಸರ್ಕಾರ ಯಾಕೆ ಕಡೆಗಣನೆ ಮಾಡಿಸ್ತಾ ಇದೆ ಅಂತಕ್ಕಂಥದ್ದು ಮನಸ್ಸಿನ ನೋವು.
ಬಾರ್ಗಳು ಕ್ಲೋಸ್ ಮಾಡಿ ಏನಾದರೂ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ ಅಂತ
ಮಾಡಿದ್ದೀವಿ. ಸೆಕೆಂಡ್ಸ್ ಬೇಡ ಅಂತೇಳಿ ಅರ್ಧ ಬಟ್ಟೆ ಬಿಚ್ಚಿ ಬ್ಯಾಂಗ್ಳೂರಿನಲ್ಲಿ ಮೆರವಣಿಗೆ ಮಾಡಿದ್ದೀವಿ. ಆವಾಗ ಎಸ್ ಎಂ ಕೃಷ್ಣ ಅವ್ರ ಸರ್ಕಾರ ಇತ್ತು, ತೆಗೆದ್ರು ಆ ವರ್ಷ ಅದನ್ನು.
ಇವತ್ತು ಏನು ಉದ್ದೇಶಕ್ಕೆ ಸಭೆ ಕರೆದಿದ್ದೀರಾ? ಏನು ನಿರ್ಣಯ ಆಯಿತು? ಮುಂದೆ ಯಾವಾಗ ಎಲೆಕ್ಷನ್ ನಡೀತದೆ ಅಂತ?
ಸರ್ ಹದಿನೇಳು ಜನ ಸದಸ್ಯರು ಆಯ್ಕೆ ಆಗ್ತಾರೆ. ಅದರಲ್ಲಿ ಅಧ್ಯಕ್ಷರು ಯಾರು, ಕಾರ್ಯದರ್ಶಿ ಯಾರು, ಉಪಾಧ್ಯಕ್ಷರು ಯಾರು, ಟ್ರೆಜರರ್ ಯಾರು, ಸಮಿತಿ ಸದಸ್ಯರು ಯಾರು ಅಂತೇಳಿ
ನೀವೇ ಸ್ಪರ್ಧೆ ಮಾಡ್ತೀರಾ? ಯುವಕರಿಗೆ ಏನಾದರೂ ಅವಕಾಶ ಮಾಡಿಕೊಡ್ತೀರಾ?
ನಾವು ಆಗಲೇ ಬಿಟ್ಬಿಡ್ಬೇಕು ಅಂತ ಹತ್ತು ವರ್ಷದಿಂದ ಹೇಳ್ತಾ ಇದ್ದೀವಿ. ನಮ್ಮ ಸದಸ್ಯರು ಬಿಟ್ಕೊಟ್ಟಿರಲಿಲ್ಲ. ಅವ್ರು ಇವತ್ತು ಬಿಟ್ಕೊಡಿ ಅಂದರೆ I am prepared, no ಚರ್ಚೆ, ನಾಳೆಗೂ ಬಿಟ್ಕೊಡಕ್ಕೆ ರೆಡಿ ಇದ್ದೀವಿ.
ರಾಜ್ಯ ಸರ್ಕಾರಕ್ಕೆ ಅತಿ ಹೆಚ್ಚಿನ ಆದಾಯವನ್ನು ತಂದುಕೊಡ್ತಕ್ಕಂಥ ಇಲಾಖೆ ಯಾವುದಾದ್ರೂ ಇದ್ದರೆ ಅದು ಅಬಕಾರಿ ಇಲಾಖೆ. ಸೊ ಸಿ ಎಂ ತವರು ಜಿಲ್ಲೆ ಮತ್ತು ಗಡಿ ಜಿಲ್ಲೆ ಚಾಮರಾಜನಗರದಲ್ಲಿ ಇರ್ತಕ್ಕಂತಹ ಬಾರ್ ಮಾಲೀಕರ ಒಂದು ಸಂಘದ ಅಸೋಸಿಯೇಷನ್ ಏನಿದೆ, ಇಲ್ಲಿ ಒಂದು ಗಂಭೀರವಾದ ಒಂದು ಸಭೆ ನಡೆದಿದೆ. ಸಂಘದ ರಾಜ್ಯಾಧ್ಯಕ್ಷರು ಮತ್ತು ಮೈಸೂರು ಚಾಮರಾಜನಗರ ಅಧ್ಯಕ್ಷರು, ಉದ್ಯಮಿಗಳು, ಮಾಜಿ ಪಾಲಿಕೆ ಸದಸ್ಯರು, ಕಾಂಗ್ರೆಸ್ ಮುಖಂಡರಾದಂತಹ ಧ್ರುವರಾಜ್ ಅವರು ಇದ್ದಾರೆ, ಸಂಘದ ಸೆಕ್ರೆಟರಿ ಆದಂತಹ ಲಕ್ಷ್ಮಣ್ ಕೂಡ ಅವರಿದ್ದಾರೆ. ಸರ್, ಮೊದಲಿಗೆ ನಾನು ಅಧ್ಯಕ್ಷರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಒಂದು ರೀತಿಯಲ್ಲೂ ಸರ್ಕಾರನೇ ಮೈಸೂರಲ್ಲಿ ಒಂದು ಕಡೆ ಗ್ಯಾದರ್ ಆಗ್ಬಿಟ್ಟಿದೆ ಅನ್ನಂಗೆ ಕಾಣ್ತಾ ಇದೆ ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ.
ನಮಸ್ತೆ ಸರ್. ಅಂದರೆ ಅದು ಒಂದು ರೀತಿಯಲ್ಲಿ ಒಪ್ಕೊಳ್ಳೋ ಅಂತ ಮಾತೆ. ಯಾಕೆ ಅಂತ ಹೇಳಿದ್ರೆ ಈ ರಾಜ್ಯದ ದೊಡ್ಡ ಕುರ್ಚಿನಲ್ಲಿ ಕೂತಿರ್ತಕ್ಕಂಥವ್ರು ನಮ್ಮೂರಿನವರೇ. ಆದ್ದರಿಂದ ಅದು ನೀವು ಹೇಳಿದಂಥ ಮಾತು ಸತ್ಯನೂ ಇದೆ, ಅರ್ಥನೂ ಕೂಡ ಇದೆ ಅದರಲ್ಲಿ, ಅದೇನು ಭಿನ್ನಾಭಿಪ್ರಾಯ ಏನಿಲ್ಲ.
ಎಷ್ಟೇ ಏನೇ ಆದರೂ ಕೂಡ ಸರ್, ನಾವು ಇವತ್ತು ನಮ್ಮ ಪರಿಸ್ಥಿತಿಯನ್ನು ಗಣನೀಯವಾಗಿ ತಗೊಂಡು ಹೋದರೆ ಇಪ್ಪತ್ತು ಪರ್ಸೆಂಟು ಲಾಭಾಂಶ ಏನಿತ್ತು ನಮ್ಮಲ್ಲಿ ಸರ್ಕಾರದಿಂದ, ಅದು ಹತ್ತು ಪರ್ಸೆಂಟ್ ತೆಗೆದಾಕ್ಬಿಟ್ರು ಸರ್. ಯಾರು ಕಟ್ಟಾ ಸುಬ್ರಹ್ಮಣ್ಯ ನಾಯ್ಡು ಇದ್ದಂಥ ಸಂದರ್ಭದಲ್ಲಿ ಇಪ್ಪತ್ತಿದ್ದನ್ನು ಹತ್ತಕ್ಕೆ ಮಾಡಿಬಿಟ್ರು ಸರ್. ಇವತ್ತು ನಮ್ಮ ಸಿ ಎಲ್ ಟೂ ಇರ್ಬೋದು, ಸಿ ಎಲ್ ನೈನ್ ಇರ್ಬೋದು, ಸಿ ಎಲ್ ಸೆವೆನ್ ಇರ್ಬೋದು ಸರ್. ಏನಾಗಿದೆ ನಮ್ಮ ಪರಿಸ್ಥಿತಿ ಅಂದರೆ, ಎಲ್ಲರೂ ಎಮ್ ಆರ್ ಪಿ ತಾವು ದಿನನಿತ್ಯ ಬೆಳಗ್ಗೆದ್ರೆ ರಸ್ತೆಗಳಲ್ಲಿ ನೋಡ್ಬೋದು, ಅಂಗಡಿಗಳ ಮುಂದೆ ನೋಡ್ಬೋದು, ಎಲ್ಲ ಕಡೆನೂ ನೋಡ್ಬೋದು. ಕಾನೂನಲ್ಲಿ ಒಂದೊಂದು ಲೈಸೆನ್ಸ್ಗೆ ಒಂದೊಂದು ರೀತಿ ವ್ಯವಸ್ಥೆ ಇದೆ. ಆದರೂ ಕೂಡ ಸಣ್ಣದಾರರು ಸರ್ವೈವ್ ಆಗಬೇಕಲ್ಲ, ಇವತ್ತು ಬದುಕಬೇಕಲ್ಲ. ಅವ್ರ ಫ್ಯಾಮಿಲಿ, ಅವ್ರ ಸಂಬಂಧಿಕರು, ಅವ್ರ ನೆಂಟರು ಇಷ್ಟರು, ಅವ್ರ ಅನುಯಾಯಿಗಳನ್ನ ಸಾಕಬೇಕು ಅಂತ ಹೇಳಿದಾಗ ಸರ್, ನಾವು ಏನಾದ್ರು ಮಾಡಿ ಬದುಕಬೇಕು ಅನ್ನೋದು ಏನಾದ್ರು ಮೀನ್ಸು ಕೆಟ್ಟ ದೃಷ್ಟಿನಲ್ಲ ಅಥವಾ ಡೂಪ್ಲಿಕೇಟ್ ಮಾಡೋದಲ್ಲ. ಸರ್ಕಾರಕ್ಕೆ ಏನು ನಾವು ಕಟ್ಟಬೇಕು ಅದೆಲ್ಲವನ್ನು ಕಟ್ಟಿ ಸರ್ಕಾರದಿಂದ ಒಂದು ರೂಪಾಯಿನೂ ಮೋಸ ಮಾಡದೇ ರೀತಿ ನಾವು ದುಡಿಮೆ ಮಾಡಿ ಹಗಲು ರಾತ್ರಿ ಎಂದೇ ಸರ್ಕಾರಕ್ಕೆ ನಾವು ಕಾಣಿಕೆ ಕಟ್ತಾ ಇದ್ದೀವಿ. ಮೂರು ಸಾವಿರ ವರಮಾನ ಇದ್ದಂಥದ್ದು ಸರ್ ಇವತ್ತು ಮೂವತ್ತಾರು ಸಾವಿರ ಕೋಟಿಗೆ ಹೋಗಿ ತಲುಪಿದೆ. ಮೂರು ಸಾವಿರ ಇದ್ದದ್ದು ಮೂವತ್ತಾರು ಸಾವಿರ ಕೋಟಿಗೆ ಹೋಗಿ ತಲುಪಿದೆ ಇವತ್ತು ಲಿಕ್ಕರ್ ಬಿಸ್ನೆಸ್. ಇಷ್ಟೆಲ್ಲ ಆದಾಯ ಬಂದರೂ ಕೂಡ ನಮ್ಮನ್ನು ಸರ್ಕಾರ ಯಾಕೆ ಕಡೆಗಣನೆ ಮಾಡಿಸ್ತಾ ಇದೆ ಅಂತಕ್ಕಂಥದ್ದು ಮನಸ್ಸಿನ ನೋವು.
ಅಲ್ಲ, ಎಲ್ಲ ಸಂಘಟನೆಗಳು ಅವ್ರಿಗೇನಾದರೂ ಅನ್ಯಾಯ ಆದಾಗ ಅವ್ರ ಅಂಗಡಿ ಬಾಕಲುಗಳನ್ನ ಹಾಕಿ ಪ್ರತಿಭಟನೆ ಮಾಡ್ತಾರೆ. ಹಾಗೇನಾದ್ರೂ ನೀವು ಬಾರ್ಗಳು ಕ್ಲೋಸ್ ಮಾಡಿ ಏನಾದರೂ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ ಅಂತ?
ಅದನ್ನು ಮಾಡಿದ್ದೀವಿ, ಅದನ್ನು ಮಾಡಿದ್ದೀವಿ. ಮೊದಲು ವಸತಿಯೇನಿಲ್ಲ ಸರ್. ಮೊದಲು ಸೆಕೆಂಡ್ಸ್ ಬೇಡ ಅಂತೇಳಿ ಅರ್ಧ ಬಟ್ಟೆ ಬಿಚ್ಚಿ ಬ್ಯಾಂಗ್ಳೂರಿನಲ್ಲಿ ಮೆರವಣಿಗೆ ಮಾಡಿದ್ದೀವಿ. ಆವಾಗ ಎಸ್ ಎಂ ಕೃಷ್ಣ ಅವ್ರ ಸರ್ಕಾರ ಇತ್ತು, ತೆಗೆದ್ರು ಆ ವರ್ಷ ಅದನ್ನು. ನಾವೇನು ತಿಳ್ಕೊಂಡಿದ್ದು ಅಂದರೆ, ತೆಗೆದುಬಿಟ್ರೆ ನಮ್ಮನ್ನು ಯಾರು ಎಕ್ಸೈಸ್ನವರಾಗಲಿ ಪೊಲೀಸ್ನವರಾಗಲಿ ನಮ್ಗೆ ಯಾರು ಡಿಸ್ಟರ್ಬ್ ಮಾಡಲ್ಲ ಅಂತ ತಿಳ್ಕೊಂಡಿದ್ವಿ. ಅದು ತೆಗೆದ ಮೇಲೆ ಏನಾಯಿತು ಅಂದರೆ ಎಲ್ಲ ನಮ್ಮ ಮೇಲೆ ಇನ್ನೂ ಜಾಸ್ತಿ ಸವಾರಿ ಹಾಕೋದಾಗೋಯ್ತು
ಅಲ್ಲ, ಇವತ್ತು ಏನು ಉದ್ದೇಶಕ್ಕೆ ಸಭೆ ಕರೆದಿದ್ದೀರಾ, ಏನು ನಿರ್ಣಯ ಆಯಿತು, ಮುಂದೆ ಯಾವಾಗ ಎಲೆಕ್ಷನ್ ನಡೀತದೆ ಅಂತ?
ಸರ್. ಸರ್ ಇವಾಗ ಇದು ಸರ್ವೆ ಸರ್ವ ಸದಸ್ಯ ಸಭೆ ಇದು. ವರ್ಷಕ್ಕೊಂದ್ಸಾರಿ ಜನರಲ್ ಬಾಡಿ ಮೀಟಿಂಗ್ ಅಂತ ಮಾಡ್ತೀವಿ ಸರ್. ಮೈಸೂರು ಚಾಮರಾಜನಗರ ಐನೂರು ಜನ ಇದ್ದಾರೆ ಸರ್. ಇವತ್ತು ಮೀಟಿಂಗ್ ಮಾಡಿದ್ದೀವಿ ಸರ್ ಅದನ್ನು. ಇನ್ನು ಮುಂದಿನ ದಿನಗಳಲ್ಲಿ ಡಿಪಾರ್ಟ್ಮೆಂಟ್ಗೆ ಬರೆದು ಅವರು ಒಬ್ಬ ಅಧಿಕಾರನ ಅಪಾಯಿಂಟ್ ಮಾಡ್ತಾರೆ. ಆ ಪಟ್ಟಿ ಎಲ್ಲ ವ್ಯವಸ್ಥಿತವಾಗಿ ಮಾಡಿಸಿ ಮತ್ತೆ ಜನಗಳಿಗೆ ನೋಟಿಸ್ ಕೊಟ್ಟು ಚುನಾವಣೆ ಇಂಥ ತಾರೀಕಿದೆ ಅಂಥೇಳಿ ನಿಗದಿ ಮಾಡಿ ಮೆಸೇಜ್ ಮೂಡಿಸಿ ಸರ್. ಹದಿನೇಳು ಜನ ಇದ್ದಾರೆ ಸರ್ ಒಟ್ಟು ನಮ್ಮಲ್ಲಿ. ಮ
ಡೈರೆಕ್ಟರ್ಗಳು ಯಾರು ಆಯ್ಕೆ ಆಯ್ತಾರೆ ಅವರು ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಆಯ್ಕೆ ಮಾಡ್ತಾರೆ.
ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಮಾಡ್ಕೊಳ್ಳೋದು ಸರ್. ಯಾರು ಹದಿನೇಳು ಜನ ಸದಸ್ಯರು ಆಯ್ಕೆ ಆಗ್ತಾರೆ, ಅದರಲ್ಲಿ ಅಧ್ಯಕ್ಷರು ಯಾರು, ಕಾರ್ಯದರ್ಶಿ ಯಾರು, ಉಪಾಧ್ಯಕ್ಷರು ಯಾರು, ಟ್ರೆಜರರ್ ಯಾರು, ಸಮಿತಿ ಸದಸ್ಯರು ಯಾರು ಅಂತೇಳಿ
ಇದಕ್ಕೂ ನೀವೇ ಸ್ಪರ್ಧೆ ಮಾಡ್ತೀರಾ, ಯುವಕರಿಗೆ ಏನಾದರೂ ಅವಕಾಶ ಮಾಡಿಕೊಡ್ತೀರಾ?
ನಾವು ಆಗಲೇ ಬಿಟ್ಬಿಡ್ಬೇಕು ಅಂತ ಹತ್ತು ವರ್ಷದಿಂದ ಹೇಳ್ತಾ ಇದ್ದೀವಿ. ನಮ್ಮ ಸದಸ್ಯರು ಬಿಟ್ಕೊಟ್ಟಿರಲಿಲ್ಲ. ಅವ್ರು ಇವತ್ತು ಬಿಟ್ಕೊಡಿ ಅಂದರೆ I am prepared, no ಚರ್ಚೆ, ನಾಳೆಗೂ ಬಿಟ್ಕೊಡೋಕೆ ರೆಡಿ ಇದ್ದೀನಿ. ಇದೇನು ನಮ್ಮ ಉದ್ದೇಶ ಒಂದೇ ಸರ್, ನಮ್ಮ ಸನದಾರರಿಗೆ ತೊಂದರೆ ಆಗಬಾರ್ದು. ಅಧಿಕಾರಿಗಳನ್ನ ನಾವು ಎದುರ್ಕೊಂಡು ಅವ್ರಿಗೆ ತಲೆ ಬೊಗ್ಸಿ ನಡೀಬಾರ್ದು. ನಾವೇನು ಕದ್ದು ವ್ಯಾಪಾರ ಮಾಡ್ತಾ ಇಲ್ಲ.
ಪಿ ಸಿಯಿಂದ, ಅಬಕಾರಿ ಇಲಾಖೆ ಪಿ ಸಿಯಿಂದ ಒಬ್ಬ ಇನ್ಸ್ಪೆಕ್ಟ್ರಿಂದ ಒಬ್ಬ ಡಿ ಸಿ ಗಂಟನೂ ಕೂಡ ಲಂಚನೇ ಕೊಡ್ಬೇಕಂತೆ. ನಿಜ ನಾನು ನಡೀತಾ ಇದೆ ಭ್ರಷ್ಟಾಚಾರ?
ಸತ್ಯ, ಅದ್ರಲ್ಲೇನು ಮುಚ್ಚು ಮೊರೆ. ಓಪನ್ ಆಗಿ ಸಿ ಎಂ ಮುಂದೆ ಹೇಳ್ತೀನಿ, ಬೇಕಾದ್ರೆ ಬಂದರೆ ಕರ್ಕೊಂಡು ಹೋದ್ರೆ ನನ್ನನ್ನು, ನನಗೇನು ಭಯ ಅದರಲ್ಲಿ ಸರ್. ಇವಾಗ ಮೈಸೂರಿಗೆ ಬೆಂಗಳೂರಲ್ಲಿ ಎಂಟು ಡಿ ಸಿಗಳಿದ್ದಾರೆ ಸರ್, ಎಂಟು ದಿಕ್ಕಿದೆ. ಕಾಂಪಿಟೇಷನು, ಆ್ಯಕ್ಷನ್ನು, ಇದಕ್ಕಿಷ್ಟು, ಇದಕ್ಕೆ ಒಂದು ರೂಪಾಯಿ, ಅದಕ್ಕೆ ಹತ್ತು ರೂಪಾಯಿ, ಅದಕ್ಕೆ ಹತ್ತು ರೂಪಾಯಿ, ಅದಕ್ಕೆ ಸಾವಿರ ರೂಪಾಯಿ, ಅದಕ್ಕೆ ಸಾವಿರ ರೂಪಾಯಿ, ಇದು ಕೋಟಿ ರೂಪಾಯಿ. ಈ ಆಕ್ಷನ್ನ ಮಾಡ್ಕೊಂಡು ಯಾವ ಅಧಿಕಾರಿನ ನಾವು ಬನ್ನಿ ಅಂತ ಕರಿತಾ ಇದ್ದೀವ? ಇವ್ರ ತೀಟೆಗೆ ಇವ್ರು ಮಾಡ್ಕೊಂಬಿಟ್ಟು ಇಲ್ಲಿ ಸನದು ಮಿತ್ರನ ಯಾಕೆ ಸುಲಿಗೆ ಮಾಡ್ತಾ ಇದ್ದಾರೆ ಇವತ್ತು? ಇದು ನಮಗೆ ಒಳಗಡೆ ನೋವು. ಮತ್ತು ಇವತ್ತು ಸಿ ಎಲ್ ಸೆವೆನ್ ಸನದುಗಳನ್ನ ಮಾಡ್ತಾ ಇದ್ದಾರಲ್ಲ ಸರ್, ಕಮಿಷನರ್ ಆಫೀಸ್ಲು ಹಣ ಕೊಡಬೇಕು, ಎಕ್ಸೈಸ್ ಮಿನಿಸ್ಟ್ರಿಗೂ ಹಣ ಕೊಡಬೇಕು. ಎಂಥ ದುಸ್ಥಿತಿ ನಮ್ಮ ಹಣೆ ಬರ ಇದು, ಎಂಥ ದುಸ್ಥಿತಿ.
ಲಿಕ್ಕರ್ ಅಂಗಡಿ ಮಾಲೀಕರು ಒಳ್ಳೆ ಆದಾಯ ಮಾಡಿದ್ರೆ ಒಳ್ಳೆ ಆದಾಯ ಬರುತ್ತೆ, ಕೊಡ್ಲಿ ಬಿಡು ಅಂತಾರೆ ಅವ್ರು.
ಹೇಳದ್ನಲ್ಲ ಸಾಹೇಬ್ರೆ ತಮಗೆ, ಪ್ರಪ್ರಥಮ ಹತ್ತು ಪರ್ಸೆಂಟ್ ಮಾರ್ಜಿನ್ ಇದೆ ಸರ್. ಒಂದು ಲಕ್ಷ ರೂಪಾಯಿ ವ್ಯಾಪಾರ ಆದರೆ ಅರವತ್ತು ಸಾವಿರ ರೂಪಾಯಿ ಬಿಲ್ಡಿಂಗ್ ರೆಂಟ್ ಹೋಗುತ್ತೆ ಸರ್. ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಲೈಟ್ ಬಿಲ್ ಹೋಗುತ್ತೆ ಸರ್. ಹನ್ನೆರಡು ಸಾವಿರ ರೂಪಾಯಿ ಕ್ಯಾಶಿಯರ್ಗೆ ಹೋಗುತ್ತೆ ಸರ್. ಅಸಿಸ್ಟೆಂಟ್ ಕ್ಯಾಶಿಯರ್ಗೆ ಹತ್ತು ಸಾವಿರ ರೂಪಾಯಿ ಹೋಗುತ್ತೆ ಸರ್. ಎಕ್ಸೈಸ್, ಪೊಲೀಸ್, ಇದು ಆಡಿಟರ್, ಮತ್ತು ತೆರಿಗೆ, ಗಣರಾಜ್ಯೋತ್ಸವ, ಗಣಪತಿ ಪೂಜೆ, ಅದರ್ಸ್ ಅಂದ್ರೆ ಅದರ್ಸ್, ಇಷ್ಟು ಜನಕ್ಕೂ ಕೊಡಬೇಕಲ್ಲ ಸ್ವಾಮಿ, ಎಲ್ಲಿಂದ ಕೊಡೋಣ ನಾವು? ಆಮೇಲೆ ಇನ್ನೊಂದು ಕಡೆ ಇಲ್ಲಿ ಇಂತಿಷ್ಟೇ ಮಾರಬೇಕು ಅಂತ ನಮಗೆ ಟಾರ್ಗೆಟ್ ಕೊಡ್ತಾರೆ, ಪೊಲೀಸ್ನವ್ರು ಬಿಟ್ಟು ಕುಡಿದವ್ರಿಗೆ ಕೇಸ್ ಹಾಕಿಸ್ತಾರೆ. ಯಾವ ಧರ್ಮ ಇದು?
ನಿಮ್ಗೆ ಇಂತಿಷ್ಟೇ ಮಾರ್ಬೇಕಂತ ಹೇಳ್ತಾ ಇರೋದು ಯಾರು?
ಡಿಪಾರ್ಟ್ಮೆಂಟ್ನವರು, ಇಲಾಖೆಯವರು, ಅವ್ರಿಗೆ ಸರ್ಕಾರ ಟಾರ್ಗೆಟ್ ಕೊಟ್ಟಿರ್ತದೆ. ಅದನ್ನು ತಗೊಂಬಂದು ಇವರು ನೋಟಿಸ್ ಕೊಡಿ ಅಂತ ಕೇಳ್ತೀವಿ, ಕೊಡಲ್ಲ. ಮೌಖಿಕವಾಗಿ ಇಷ್ಟು ಕೊಡಲೇಬೇಕು ನಿಮ್ಮ ಅಂಗಡಿಲಿ ಇಷ್ಟು, ಇಲ್ಲ ಅಂದ್ರೆ ಕೇಸ್ ಹಾಕ್ತೀನಿ. ಸನುದಾರ್ ಎದುರ್ಕೊಂಡು ಪಾಪ ಆಯಿತು ಸ್ವಾಮಿ. ಇನ್ನೂ ಒಂದು ಕೆಲಸ ಮಾಡ್ತಾರೆ, ಅಂಗಡಿಗೆ ಬರೋದು, ಅವೇನು ಮಾತಾಡಲಿಲ್ಲ ಅಂದರೆ ಪುಸ್ತಕ ಕಂಕಳಿಗೆ ಮಡಿಕೊಂಡು ಆಫೀಸಿಗೆ ಬಾ. ಸಾರ್, ನಾನು ಇಪ್ಪತ್ತೈದು ವರ್ಷದಿಂದ ಕಾರ್ಯ ಲೀಗಲ್ ಅಡ್ವೈಸರ್ ಆಗಿದ್ದೀನಿ ಸಂಘಕ್ಕೆ, ಕಾರ್ಯದರ್ಶಿ ಆಗಿದ್ದೀನಿ, ಅಧ್ಯಕ್ಷನೂ ಆಗಿದ್ದೀನಿ. ಇವತ್ತು ರಾಜ್ಯದಲ್ಲೂ ಹತ್ತು ವರ್ಷದಿಂದ ಅಧ್ಯಕ್ಷನೂ ಆಗಿದ್ದೀನಿ. ನಮಗೂ ಹೋರಾಟ ಮಾಡಿ ಮಾಡಿ ನಮ್ಮಲ್ಲಿ ಒಂದು ಡ್ರಾಬ್ಯಾಕ್ ಇದೆ. ನಮ್ಮ ಸನುದಾರರು ಇವತ್ತು ಖುಷಿಯಾಗಿ ಬಂದಿದ್ದಾರೆ, ಬೇರೆ ಕಾರ್ಯಕ್ರಮಕ್ಕೆ ಬರಲ್ಲ, ಸಹಕಾರ ಕೊಡಲ್ಲ. ಇದು ಅಧಿಕಾರಿಗಳಿಗೆ ಅಸ್ತ್ರವಾಗಿದೆ ಸರ್. ಅವರವ್ರ ಕತೆ, ಅವರವ್ರ ಉತ್ತೇಜನ, ಅವರವ್ರ ಅನುಕೂಲಕ್ಕೆ ಏನು ಬೇಕೋ ಅದು ಮಾಡ್ಕೋತಾರೆ. ಬಾಕಿ ವಿಚಾರಕ್ಕೆ ಬಂದು
ಆ್ಯಕ್ಚುಲಿ ಒಂದು ಬಾರು ಲೈಸೆನ್ಸ್ ತಗೋಬೇಕು ಅಂದ್ರೆ ಒಬ್ಬ ಅಧಿಕಾರಿಗೆ ಎಷ್ಟು ಲಕ್ಷ ಲಂಚ ಕೊಡಬೇಕು ಸರ್?
ಸರ್, ಅದು ಪ್ಯಾಕೇಜ್ ನಡೀತಾ ಇದೆ, ಪ್ಯಾಕೇಜು. ಈಗ ನಿಮ್ಗೆ ಉದಾಹರಣೆ ಹೇಳ್ತೀನಿ, ತಪ್ಪು ತಿಳ್ಕೊಬೇಡಿ. ಈಗ ಉದಾಹರಣೆ ಬೆಳಗಾಂ ಅಂತ ಇಟ್ಕೊಳ್ಳಿ ನಿಮಗೆ. ಅಲ್ಲಿ ನಮ್ಮ ಸನ್ಮಾನ್ಯ ಶ್ರೀ ಶ್ರೀ ಮಂಜುನಾಥ್ ಸಾಹೇಬ್ರಿದ್ದಾರೆ, ಪ್ಯಾಕೇಜ್ ಮಾಡ್ಬಿಟ್ಟಿದ್ದಾರೆ. ಫಸ್ಟು ಅವ್ರಿಗೂ ಈ ಲೈಸೆನ್ಸ್ಗೂ ಸಂಬಂಧನೇ ಇಲ್ಲ.
ಬಟ್ ಅಲ್ಲಿ ಅವರ ಅಧಿಪತ್ಯ ನಡೀತಾ ಇದೆ, ಅವ್ರು ನಡೆಸ್ತಾ ಇದ್ದಾರೆ. ಮೈಸೂರು ಕಡೆ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಇದೆ, ಅಲ್ಲಿ ಹಂಡ್ರೆಡ್ಡು, ಅದರಲ್ಲಿ ಫಿಫ್ಟಿ ಇಲ್ಲಿ. ಈಗೇನಾಗಿದೆ ಇತ್ತೀಚಿನ ದಿನಗಳಲ್ಲಿ ಕಮಿಷನರ್ ಆಫೀಸ್ಗೂ ಲಂಚ ಕೊಡಿ, ಎಕ್ಸೈಸ್ ಆಫೀ ಎಕ್ಸೈಸ್ ಮಿನಿಸ್ಟ್ರಿಗೂ ಲಂಚ ಕೊಡಿ, ಸಿ ಎಲ್ ಸೆವೆನ್ ಫೈಲ್ ಹೋದ ತಕ್ಷಣ ವರದಿ ಕೊಡ್ಬೇಕಂತೆ ಅವ್ರಿಗೆ, ಮಿನಿಸ್ಟ್ರಿಗೆ. ಉದಾಹರಣೆ ನಂದೇ, ಈಗ ನಂದೇ ಬೇರೆದು ಮಾತು ಬೇಡ. ಯತೀಂದ್ರ ಸಿದ್ದರಾಮಯ್ಯನವ್ರ ಕೈಲಿ ಫೋನ್ ಮಾಡಿಸಿದ್ದೀವಿ ಎರಡೆರಡು ಬಾರಿ, ಎರಡೆರಡು ಬಾರಿ ಕಮಿಷನರ್ಗೆ ಮಾಡಿಸಿದ್ದೀನಿ, ನಾನು ಎಕ್ಸೈಸ್ ಮಿನಿಸ್ಟ್ರಿಗೆ ಮಾಡಿಸಿದ್ದೀನಿ. ನಮ್ಮ ಫೈಲ್ನ ವಾಪಸ್ ಆಗ್ತಾ ಇದ್ದಾರಂತೆ. ಯಾಕೆ ಹಣ ಕೊಟ್ಟಿಲ್ಲ ಅಂತ. ಇನ್ನೇನು ಹಾಂ ಹತ್ತತ್ತು ಅವ್ರಿಗೆ ಹತ್ತು ಹತ್ತು ಲಕ್ಷ, ಇವ್ರಿಗೆ ಹತ್ತು ಲಕ್ಷ, ಅವ್ರಿಗೆ ಹತ್ತು ಲಕ್ಷ. ಯಾರ ಮನೆ ಹಾಳು ಮಾಡಿಕೊಡೋದು ನಾವು?
ಇದು ಮಾನವೀಯ ಸಂದೇಶದ ಜನವಾಹಿನಿ.